ನಮಸ್ಕಾರ ಈ ಗದಗ ಮಂದಿಗೆ. ಸರ್ಕಾರ ನೂರಾರು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿ, ಸಾವಿರಾರು ಜನಕ್ಕೆ ಕೆಲಸ ಕೊಟ್ಟು, ಲಕ್ಷಾಂತರ ರೋಗಿಗಳ ಆರೋಗ್ಯ ಸುಧಾರಣೆಗಾಗಿ ಕಟ್ಟಿದಂಥ ಆಸ್ಪತ್ರೆನೇ ಜಿಮ್ಸ್. ಇದರ ಈಗಿನ ಪರಿಸ್ಥಿತಿ ಹೇಗಿದೆ ನೋಡಿ. ಅದು ಬೇಕು, ಇದು ಬೇಕು, ಅದಾಗಿಲ್ಲ ಇದಾಗಿಲ್ಲ ಅಂತ ಕೇಳೋ ನಾವುಗಳು ಸರ್ಕಾರ ಕೊಟ್ಟಿರೋ ಈ ಸಾರ್ವಜನಿಕ ಜಾಗಗಳನ್ನ, ಈ ಆಸ್ಪತ್ರೆಗಳನ್ನ ಇಷ್ಟೊಂದು ಹೊಲಸಾಗಿ ಇಟ್ಕೊಂಡ್ರೆ ಇದರಿಂದಾಗಿ ನಮ್ಮ ಮನೆಯವರಿಗೆ, ನಮ್ಮ ಸಂಬಂಧಿಕರಿಗೆ, ಅಲ್ಲಿ ಅಡ್ಮಿಟ್ ಆಗಿರೋ ರೋಗಿಗಳಿಗೆ ತೊಂದರೆ ಆಗುತ್ತೆ ಹೊರತು ಯಾವ ಸರ್ಕಾರಕ್ಕೂ ಅಲ್ಲ. ಅದಕ್ಕೆ ದಯಮಾಡಿ ನಿಮ್ಮ ಹತ್ರ ಕೇಳ್ಕೊಳ್ಳೋದೇನಪ್ಪ ಅಂತಂದ್ರೆ, ಸರ್ಕಾರಗಳು ಕಟ್ಟಿರೋ ಈ ಆಸ್ಪತ್ರೆನ ಅಥವಾ ಸಾರ್ವಜನಿಕ ಜಾಗಗಳನ್ನ ನಮ್ಮ ಕೈಲಾದಷ್ಟು ಮಟ್ಟಿಗೆ ಕ್ಲೀನಾಗಿ ಇಟ್ಕೊಳ್ಳೋಕೆ ಪ್ರಯತ್ನ ಪಡೋಣ. ಇದರಿಂದಾಗಿ ನಮ್ಮಗಳ ಜೀವನ ಸುಧಾರಣೆ ಆಗುತ್ತೆ ಹೊರತು ಬೇರೆ ಯಾರದ್ದೂ ಅಲ್ಲ. ವಿಚಾರ ನಿಮಗೆ ಬಿಟ್ಟಿದ್ದು.